ನಮಸ್ಕಾರ ವೀಕ್ಷಕರೇ, welcome back to Info with Raki YouTube channel. ಇವತ್ತಿನ ವಿಡಿಯೋದಲ್ಲಿ ಒಂದು Gmail account ಪಾಸ್ವರ್ಡ್ನ ಹೇಗೆ ಚೇಂಜ್ ಮಾಡಬೇಕು ಅನ್ನೋದನ್ನ ಕಂಪ್ಲೀಟ್ Step-by-Step ಕನ್ನಡದಲ್ಲಿ ತಿಳಿಸ್ಕೊಡ್ತೀನಿ. ಯಾರೆಲ್ಲ ಫಸ್ಟ್ ಟೈಮ್ ಈ ವಿಡಿಯೋ ನೋಡ್ತಿದ್ದೀರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಯೂಸ್ಫುಲ್ ವಿಡಿಯೋ ಡೈಲಿ ಬರ್ತಾ ಇರುತ್ತೆ. ಫಸ್ಟು ನೀವು ಗೂಗಲ್ ಕ್ರೋಮ್ ಓಪನ್ ಮಾಡ್ಕೊಬೇಕು. ಗೂಗಲ್ ಕ್ರೋಮ್ ಓಪನ್ ಮಾಡಿಕೊಂಡು Gmail open ಮಾಡಿ. ನಿಮ್ಮದು Gmail open ಮಾಡಿ ಇಲ್ಲಿ ಸೆಟ್ಟಿಂಗ್ಸಿಗೆ ಬನ್ನಿ. ಇಲ್ಲಿ ಸೆಟ್ಟಿಂಗ್ಸ್ ಇದೆಯಲ್ಲ, ಸೆಟ್ಟಿಂಗ್ಸಿಗೆ ಬಂದು ಸಿ ಆಲ್ ಸೆಟ್ಟಿಂಗ್ಸ್ ಬನ್ನಿ. ಅದಾದಮೇಲೆ fourth option accounts and import, ಇಲ್ಲಿ ಬಂದು ಚೇಂಜ್ ಪಾಸ್ವರ್ಡ್. ಚೇಂಜ್ ಪಾಸ್ವರ್ಡ್ ಬಂದಮೇಲೆ ಟ್ರೈ ಅನದರ್ ವೇ, ಮತ್ತೆ ಟ್ರೈ ಅನದರ್ ವೇ. ಇಲ್ಲಿ get verification code at raki.@gmail.com ಅಂತ ತೋರಿಸಿದೆ. ನಾವೀಗ ಹೆಂಗೆ ಪಾಸ್ವರ್ಡ್ನ ಚೇಂಜ್ ಮಾಡ್ತೀವಿ ಅಂದರೆ, ಒಂದು ವೆರಿಫಿಕೇಷನ್ ಮೇಲ್ ಐಡಿನ ಸ್ಟಾರ್ಟಿಂಗ್ ಸೆಟ್ ಮಾಡಿರ್ತೀವಿ ನಾವು ಮೇಲ್ ಐಡಿ ಕ್ರಿಯೇಟ್ ಮಾಡ್ಬೇಕಾದ್ರೆ. ಆ ಮೆಥಡ್ ಮುಖಾಂತರ ನಾವೀಗ ಪಾಸ್ವರ್ಡ್ ಚೇಂಜ್ ಮಾಡ್ತಿರೋದು, ಓಕೆನಾ? ಗೆಟ್ ಎ ವೆರಿಫಿಕೇಷನ್ ಕೋಡ್ ಮೇಲೆ ಕ್ಲಿಕ್ ಮಾಡಿ. ಈಗ ಹಿಂಗೆ ಕ್ಲಿಕ್ ಮಾಡ್ತಿದ್ದಂಗೆ ಒಂದು ಕೋಡು ನಾವು ಯಾವುದು ರೆಫರೆನ್ಸ್ ಮೇಲ್ ಐಡಿ ಕೊಟ್ಟಿರ್ತೀವೋ ಆ ಮೇಲ್ ಐಡಿಗೆ ಒಂದು ರೆಫರೆನ್ಸ್ ವೆರಿಫಿಕೇಷನ್ ಕೋಡ್ ಹೋಗಿರುತ್ತೆ. ಇನ್ನೊಂದು ಮೇಲ್ ಐಡಿ ಓಪನ್ ಮಾಡ್ಕೊತೀನಿ ಈಗ. ಎಕ್ಸಾಂಪಲ್ ಇದು ಈ ಮೇಲ್ ಐಡಿ ನಾನು ರೆಫರೆನ್ಸ್ ಕೊಟ್ಟಿದ್ದೀನಿ. ಮೇಲ್ ಐಡಿ ಓಪನ್ ಮಾಡಿದ್ರೆ ನೋಡಿ ಇಲ್ಲಿ ವೆರಿಫಿಕೇಷನ್ ಕೋಡ್ ಬಂದಿದೆ. ಅದನ್ನು ಕಾಪಿ ಮಾಡಿಕೊಂಡೆ. ಮತ್ತೆ Gmail ID open ಮಾಡ್ತೀನಿ. ಇಲ್ಲಿ ಬಂದು ವೆರಿಫಿಕೇಷನ್ ಕೋಡ್ನ ಹಾಕ್ತಾ ಇದ್ದೀನಿ. ಇದಾದಮೇಲೆ ನೆಕ್ಸ್ಟ್ ಕೊಡಿ. ನೆಕ್ಸ್ಟ್ ಕೊಟ್ಮೇಲೆ ಈ ಥರ ಚೆಕ್ your phone ಅಂತ ಬರ್ತಿದೆ. ನಿಮ್ಮ ಮೊಬೈಲ್ಗೆ ಒಂದು ಪಾಪಪ್ ಬರುತ್ತೆ ಮೇಲ್ಗಡೆ, ಎಸ್ it's me ಅಂತ ಕೊಡ್ಬೇಕು ನೀವು. ಹೋಗಿ ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ್ಮೇಲೆ ನೆಕ್ಸ್ಟ್ ಲೋಡ್ ಆಗುತ್ತೆ, ವೆಯ್ಟ್ ಮಾಡಿ. ನೆಕ್ಸ್ಟ್ ನೋಡಿ ಪಾಸ್ವರ್ಡ್ ಕೇಳ್ತಿದೆ ಏನು ಇಡಬೇಕು ಅಂತ. New password, confirm new password. New ಪಾಸ್ವರ್ಡಲ್ಲಿ ಏನು ಕೊಡ್ತೀರಾ ಸೇಮ್ ಪಾಸ್ವರ್ಡ್ ಇಲ್ಲಿ ಕನ್ಫರ್ಮಿಗೆ ಕನ್ಫರ್ಮೇಷನ್ ಮತ್ತೆ ಅದೇ ಕೊಡಬೇಕು. ಫಾರ್ ಎಕ್ಸಾಂಪಲ್ ನಾನು ಒಂದು ಟೈಪ್ ಮಾಡ್ತಾ ಇದ್ದೀನಿ ಪಾಸ್ವರ್ಡ್, ಓಕೆನಾ? ಕೊಟ್ಟು ಮತ್ತೆ ಕೊಟ್ಟೆ. ನೀವು ಈ I symbol ಇದೆಯಲ್ಲ, I symbol click ಮಾಡಿ ಒಂದು ಫೋಟೋ ತಕ್ಕೊಂಬಿಡಿ, ಸೇಫ್ಟಿ ಪರ್ಪಸ್, ಪಾಸ್ವರ್ಡ್ ಮತ್ತೆ ಮರ್ತೋಗ್ಬಾರ್ದು ಅದಕ್ಕೋಸ್ಕರ, ಓಕೆನಾ? ನಾನು ಕ್ಲಿಕ್ ಮಾಡ್ತಿಲ್ಲ. ಅದಾದಮೇಲೆ ಚೇಂಜ್ ಪಾಸ್ವರ್ಡ್ ಕೊಡಿ. ಅದಾದಮೇಲೆ ಈ ಥರ ಕೇಳುತ್ತೆ, ಇಲ್ಲಿ ಚೇಂಜ್ ಪಾಸ್ವರ್ಡ್ ನೋಡಿ, password your password has been changed, we keep your account protected, get started. ನೋಡಿ ಮೇಲ್ಗಡೆ ಪಾಸ್ವರ್ಡ್ ಚೇಂಜ್ ಸಕ್ಸಸ್ಫುಲಿ ಅಂತಲೂ ಇದೆ, ಆಗೋಯ್ತೆಲ್ಲ. ಇಷ್ಟೇ ನೋಡಿ, ಸಿಂಪಲ್ ಟ್ರಿಕ್ಸು ಒಂದು Gmail ID ಪಾಸ್ವರ್ಡ್ನ ಚೇಂಜ್ ಮಾಡೋದು. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಅಥವಾ ಯೂಸ್ಫುಲ್ ಅಂತ ಅನಿಸಿದರೆ like ಮಾಡಿ, share ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ ಯೂಸ್ಫುಲ್ ವಿಡಿಯೋ ಪ್ರತಿನಿತ್ಯ ಹಾಕ್ತಾ ಇರ್ತೀನಿ. ಯಾರಿಗಾದರೂ ಈ ರಿಲೇಟೆಡ್ ಇನ್ಫಾರ್ಮೇಷನ್ ಬೇಕು ಅಂದರೆ ಅವರು ಕೂಡ ವಿಡಿಯೋ share ಮಾಡಿ. Thank you.